ನನಗೋಸ್ಕರನೇ ಈ ಬಿದಿರು ವಿಡಿಯೋಗಳು ಸಿಕ್ಕದ್ದು ಏನೋ ಗೊತ್ತಿಲ್ಲ ನೋಡ್ರಪ್ಪ. ಹಾ, ಬಿದಿರು ರಸ್ತೆಗೆ ಬಿದ್ದಿದೆ. ಹಾ, ಸೊ ನಿನ್ನೆ ಒಂದು ವಿಡಿಯೋ ಹಾಕಿದೆ, ಅಷ್ಟರೊಳಗೆ ನೋಡಿ ಮಳೆಗೆ ಮಳೆ ಸಂದರ್ಭದಲ್ಲಿ ಬಿದಿರು ಈ ಥರ ಬೀಳೋದು ಸರ್ವಸಾಮಾನ್ಯ, ರಸ್ತೆಗೆ ಅಡ್ಡಲಾಗಿದೆ. ಸೊ ಈಗ ತಾನೇ ಈಗ ತಾನೇ ಬಿದ್ದಿರೋದು ಇದು, ಒಂದು ಕ್ಷಣದಲ್ಲಿ ಬಿದ್ದಿರತಕ್ಕಂಥ ಬಿದಿರಿದು ನೋಡಿ ಈ ರೀತಿ ಬಿದ್ದಿದೆ. ಹಾಂ, ಆಲ್ಮೋಸ್ಟ್ ರಸ್ತೆನೆಲ್ಲ ಕವರ್ ಮಾಡ್ಕೊಂಡಿದೆ. ಸೊ ಬರ್ತಕ್ಕಂಥ ವಾಹನಗಳು ಒನ್ ವೇ ಒನ್ ವೇನಲ್ಲಿ ಪ್ರಯಾಣವನ್ನು ಮಾಡಬೇಕಾಗತ್ತೆ. ಸೊ ಇದುವೇ ತಾಳು ಬೆಟ್ಟದ ಸೊ ಎಂಟ್ರೆನ್ಸು, ತಾಳು ಬೆಟ್ಟದ ಎಂಟ್ರೆನ್ಸ್ನಲ್ಲಿ ಸೊ ಬಿದಿರು ನೋಡಿ ಈ ರೀತಿ ಬಿದ್ದಿದೆ ಬಂಧುಗಳೇ. ಯಾವೂರಣ್ಣ?
ನಂಜನಗೂಡು ಪಕ್ಕ ತಾಂಡವಪುರ ಅಂತ.
ತಾಂಡವಪುರ. ನೋಡಿ ಬಿದಿರು ಬಿದ್ದೋಗದೆ.
ಹಾಂ, ಈಗ ಬಿದ್ದಾಯ್ತು ನೋಡಿದ್ರೆ.
ಹಾಂ, ಅದೇ ಈಗ ತಾನೆ. ಹೌದು, ನಾನು ನೋಡಿದೆ.
ಇವಳ ಫಾರೆಸ್ಟ್ ಅಣ್ಣ, ಪೊಲೀಸ್
ಇಲ್ಲಣ್ಣ, ಇಲ್ಲ,
ಈಗ ಬಂದು ಕ್ಲಿಯರ್ ಮಾಡಿದಾರ ಸರ್ ಈಗ?
ಮಾಡ್ಬೇಕು. ಅವ್ರಿಗೆ ಗಮನಕ್ಕೆ ಹೋದ್ರೆ ಬಂದು ಮಾಡ್ತಾರೆ.
ಹಾಂ,
ಸೊ ನೋಡೋಣ, ನಾನೇ ಹೋಗಿ ಅಲ್ಲಿ ಅವ್ರ ಗಮನಕ್ಕೆ ತರ್ತೀನಿ.
ಸರಿ ಸರ್, ಸರಿ ಸರ್, ಮಾಡಿ.
ಏನು ಮಾಡೋದು ಇದು? ಆಲ್ಮೋಸ್ಟು ಬೆಟ್ಟ ತನಕನೂ ಇದೇ ಥರ ಅದ ಬಿದಿರು, ಹಿಂಗೆ ಅದ.
ಹಾಂ, ಇದೆಲ್ಲ ಹೇಳ್ಬಿಟ್ಟು ತೆಗಿಸ್ಬಿಡ್ಬೇಕು ಸರ್ ನೀವು.
ಯಾರಾದರೂ ಸ ಯಾರು ತೆಗಿಯಲ್ವೇ, ಸಂಬಂಧಪಟ್ಟವ್ರು ಯಾರು ತೆಗಿಯೋದಿಲ್ಲ.
ಹಾಂ,
ಅದೇನಂತ ಗೊತ್ತಿಲ್ಲ, ಅದೇ ತೆಗಿಯೋಗಿಲ್ಲ ಅಂತ ಏನೋ ರೂಲ್ ಇದೆಯೋ ಏನೋ ಗೊತ್ತಿಲ್ಲ.
ಇಲ್ಲ ಇಲ್ಲ, ತೆಗಿಸಿ ಹೇಳ್ಬಿಟ್ಟು ಪಾಪ ಒಳ್ಳೇದಾಗಲ್ಲ, ಟ್ರಾಫಿಕ್ ಎಲ್ಲ ತೊಂದರೆ ಆಗುತ್ತೆ.
ನಾವೇನು ತೆಗಿಸಕದ್ದಣ, ನಾವು ನಿಮ್ಮ ಥರ ಸಾರ್ವಜನಿಕರು.
ಬನ್ನಿ ಸರ್, ಇರಲಿ.
ಹ್ಮ್ ಸೊ ಈ ರೀತಿ ಅಂದರೆ ನಾವು ಸಾಮಾಜಿಕ ಜಾಲತಾಣದಲ್ಲಿ ಪ್ರಸಾರ ಮಾಡಿ ಅವ್ರ ಗಮನಕ್ಕೆ ಕಳಿಸ್ತೀವಿ, ಆ ಕೆಲಸ ಮಾಡ್ತೀವಿ ಅಷ್ಟೇ.
ಹಾಂ, ಮಾಡಿ ಮಾಡಿ ಸರ್, ಒಳ್ಳೇದು.
ಹಾಂ ಹಾಂ ಬಂಧುಗಳೇ, ತಾವು ವೀಕ್ಷಣೆ ಮಾಡ್ತಿದ್ದೀರಾ. ಸೊ ನಿನ್ನೆ ಆದಂಗೆ ಇವತ್ತಾಗಿದ್ರೆ ತುಂಬ ಕಷ್ಟ ಆಗ್ಬಿಡೋದು. ಯಾಕಂದ್ರೆ ನಿನ್ನೆ ಅಮಾವಾಸ್ಯೆ ದಿವಸ ತುಂಬ ಜನ ಇದ್ರು, ತುಂಬ ತುಂಬಾನೇ ಕಷ್ಟ ಇತ್ತು ನಿನ್ನೆ. ಓಹೋ, ಅಣ್ಣವ್ರು ಫಾಸ್ಟಾಗಿ ಬರ್ತಾರೆ, ನಾನು ಓಡೋಗ್ಬೇಕು, ಸೈಡ್ಗೆ ಹೊಂಟೈತಿ. ಬಣ್ಣ ಬಣ್ಣ ಅದ್ಯಾವ ಗ್ರಾಚಾರವ ವೀಡಿಯೋ ಮಾಡಕ್ಕೆ ಹೋಗಿ ನಮ್ಮನ್ನ ಎತ್ಕೊಂಡು ಹೊಂಟೋದ್ರೆ. ಹಾಂ ಬಣ್ಣ ಬಣ್ಣ ಆಯಿತು, ಹೋಯ್ತು ಬಪ್ಪ ಸ್ವಾಮಿ. ಹಾಂ ಓಡೋಗ್ಬಿಟ್ಟೆ ಬಪ್ಪ. ಸೊ ಈ ರೀತಿ ತಾಳು ಬೆಟ್ಟದ ಎಂಟ್ರೆನ್ಸ್ನಲ್ಲಿ ನಮ್ಗೆ ಈ ರೀತಿ ಕಾಣಬಹುದು. ಸೊ ನನ್ನ ಮಳೆಯಲ್ಲಿ ನನ್ನ ಮೊಬೈಲೆಲ್ಲ ನೆಂದೋಯ್ತು. ಸೊ ಬಹುಶಃ ಇದು ನೀರು ತಡೀತದೆ ಏನೋ ಗೊತ್ತಿಲ್ಲ, ನೆಂದ್ರೆ ನೆಂದೋಲಿ ಮಾಹಿತಿ ಕೊಡಬೇಕು, ಕೊಟ್ಬಿಡ್ತೀನಿ. ಹಾಂ, ಸೊ ಈ ರೀತಿ ಆಗಿದೆ. ದಯವಿಟ್ಟು ಮಲೆ mahadeshwara betta ಪುಣ್ಯಕ್ಷೇತ್ರ ಏನೋ ತಾಳು ಬೆಟ್ಟದಿಂದ ಮಹ ಮಲೆ mahadeshwara ಬೆಟ್ಟದ ತನಕ ಸೊ ಅಲ್ಲಲ್ಲೇ ಈ ಥರ ಬಿದಿರುಗಳು ಒಣಗಿ ನಿಂತಿದೆ, ಒಣಗಿ ನಿಂತಿದೆ. ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಿದ್ದೀನಿ. ಸೊ ರಸ್ತೆ ಸಂಚಾರಕ್ಕೆ ತುಂಬ ಸಂಕಷ್ಟ, ರಸ್ತೆ ಸಂಚಾರಕ್ಕೆ ತುಂಬ ಸಂಕಷ್ಟ. ಯಾಕಂದರೆ ವಾಹನಗಳು ಆಗಮಿಸ್ತಕ್ಕಂಥ ಸಂದರ್ಭದಲ್ಲಿ ಬಿದಿರು ಈ ರೀತಿ ಬಿದ್ದುಬಿಟ್ರೆ ಯಾವ ರೀತಿ ಒಂದು ಅಪಘಾತ ಆಗ್ತದೆ ಅಂತಕ್ಕಂಥದ್ದನ್ನ ಗಮನಿಸಬೇಕಾಯ್ತೆ. ಸಂಬಂಧಪಟ್ಟವರು ದಯವಿಟ್ಟು ಇದ್ರ ಕಡೆ ಸ್ವಲ್ಪ ಕೂಡಲೇ ಗಮನ ಹರಿಸಿ. ಸೊ ಏನೋ ರಸ್ತೆ ಉದ್ದಕ್ಕೆ ಎಲ್ಲೆಲ್ಲಿ ಅಪಾಯದ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಬಿದಿರುಗಳನ್ನು ಸ್ವಲ್ಪ ಒಳಭಾಗಕ್ಕೆ ಕಳಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಿದರೆ ಒಳಿತು ಅಂತಕ್ಕಂಥ ಒಂದು ಸಂದೇಶವನ್ನು ನೀಡ್ತಾ ಇದ್ದೀವಿ. ಸೊ ಹೇಳೋದು ನಮ್ಮ ಧರ್ಮ, ಹೇಳ್ತೀವಿ, ಕೇಳೋದು ಬಿಡೋದು ಅವ್ರಿಷ್ಟ.
ಸೊ ಈ ರೀತಿ ಇದೆ ಪರಿಸ್ಥಿತಿ, ಈ ರೀತಿ ಇದೆ. ಆ ನೋಡಿ, ಸಂಚಾರಕ್ಕೆ ತುಂಬ ಸಂಕಷ್ಟ. ನೋಡಿ, ಎಲ್ಲ ರಾಂಗ್ ರೂಟಲ್ಲಿ ಬರಬೇಕು. ಸೊ ಏನು ಈ ಈ ಭಾಗವಾಗಿ ಬರ್ತಕ್ಕಂಥ ನೋಡಿ, ಈಗ K S R T C bus ಬರ್ತದೆ. ಸೊ ಅದೇನು ಮಾಡ್ತದೆ, ಈ ಈಗ ರಾಂಗ್ ರೂಟಲ್ಲಿ ಬರಬೇಕಾಗತ್ತೆ. ಅರ್ಥ ಆಯ್ತಾ? ನೋಡಿ, ಬಂತು K S R T C bus. ಅವ್ರಿಗೆ ವಿಧಿ ಇಲ್ಲ. ಹಾಂ ನೋಡಿಯಪ್ಪ, ಈಗ ಏನು ಮಾಡ್ತಾರೆ ನೋಡಿ, ಅಲ್ಲಿಂದ ಒಂದು ವಾಹನ ಬರ್ತೈತೆ. ಹಾಂ ನೋಡಿ, ಈ ರೀತಿ ಆಗಿದೆ ಹಾಂ ಪರಿಸ್ಥಿತಿ ನೋಡ್ಕೊಳ್ಳಿ. ಸೊ ನನ್ನ ಮೊಬೈಲು ಆಲ್ಮೋಸ್ಟು ನೆನೀತಾ ಇದೆ, ಹೋಗ್ಬಿಡ್ಬೋದು. ಆದ್ದರಿಂದ ಸೊ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ ಬಂಧುಗಳೇ. ಸೊ ದಯವಿಟ್ಟು ಮಲೆ mahadeshwara betta ಮುಖ್ಯ ರಸ್ತೆಯಲ್ಲಿ ಆಗಮಿಸ್ತಕ್ಕಂಥ ಪ್ರವಾಸಿಗರು ಜೋಪಾನಾಗಿ ಬನ್ನಿ. ಸೊ ಈ ರೀತಿ ಬಿದಿರುಗಳು ರಸ್ತೆಗೆ ಉರುಳ್ತಾ ಇರ್ತವೆ. ಸೊ ರಸ್ತೆಯಲ್ಲಿ ಯಾವ್ದಾದ್ರು ಅನಾಹುತ ಅಪಘಾತಗಳು ಆಗದಂತೆ ಮುಂಜಾಗ್ರತೆಯ ಕ್ರಮಗಳನ್ನು ಕಾಯ್ದುಕೊಳ್ಳಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಧನ್ಯವಾದಗಳು. ಹೋಯ್ತು ಹೋಯ್ತು ಮೊಬೈಲ್ ಹೋಯ್ತು.